ನಮಸ್ತೆ ವೀಕ್ಷಕರೇ, Jnana spandana YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಗೋಧಿ ಹಿಟ್ಟಿನಿಂದ ಮಡಿಗಡುಬು ಅಥವಾ ಬೆಲ್ಲದ ಕಡುಬು ಮಾಡುವುದು ಹೇಗೆ ಎಂದು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಬಾಣಲಿಗೆ ನೀರನ್ನು ಹಾಕಿ ನಂತರ ಅದನ್ನು ಕುದಿಯಲು ಬಿಡಿ. ಆನಂತರದಲ್ಲಿ ಬೆಲ್ಲ ಅಥವಾ ಸಕ್ಕರೆಯನ್ನು ಆ್ಯಡ್ ಮಾಡ್ಕೋಬಹುದು. ನಾನು ಇವತ್ತಿನ ದಿನ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ, ಏಕೆಂದರೆ ಆರೋಗ್ಯಕ್ಕೆ ಬೆಲ್ಲ ತುಂಬಾ ಒಳ್ಳೆಯದು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಾನು ಯಾವ ರೀತಿ ಮಾಡುವುದು, ಹೇಗೆ ಮಾಡುವುದು ಎಂಬುದು ನಿಮಗೆ ಇವತ್ತಿನ ದಿನ ತಿಳಿಸಿಕೊಡ್ತಾ ಇದ್ದೀನಿ. ಕುದಿಯ ನೀರಿಗೆ ಬೆಲ್ಲವನ್ನು ಹಾಕಿಕೊಳ್ಳೋಣ. ನಂತರದಲ್ಲಿ ಕುದ್ದ ನಂತರ ಅದು ಪಾಕವಾಗಿ ಬದಲಾಗುತ್ತೆ ಸ್ನೇಹಿತರೆ. ಪಾಕ ಈ ರೀತಿ ಬರುತ್ತೆ. ಅದರಲ್ಲಿ ಕಸ ಕಡ್ಡಿ ಇರೋ ಕಾರಣದಿಂದ ನಾನು ಸೋಸ್ಕೊಳ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಸೋಸ್ಕೊಂಡ ನಂತರ ಅದನ್ನು ಮತ್ತೆ ಕುದಿಯಲು ಇಡೋಣ. ಸ್ನೇಹಿತರೆ, ಇವತ್ತಿನ ದಿನ ಆರೋಗ್ಯವೇ ಭಾಗ್ಯ ಎನ್ನುವ ಒಂದು ನುಡಿಯನ್ನು ಕೇಳಿದ್ದೀರ. ಆರೋಗ್ಯವೇ ಭಾಗ್ಯ ಎಂದರೆ ನಿಮಗೆ ತಿಳಿದ ಪ್ರಕಾರ ನಾವು ಆರೋಗ್ಯ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವೋ ಅಷ್ಟೇ ಚೆನ್ನಾಗಿ ನಾವು ಜೀವನದಲ್ಲಿ ಆರೋಗ್ಯದಿಂದ ಈ ಪ್ರಕಾರವಾಗಿ ನಾವು ಆರೋಗ್ಯವನ್ನು ಯಾವ ರೀತಿ ಕಾಪಾಡಿಕೊಳ್ಬೋದು ಎಂಬ ಎಂಬುದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ದಿನ ನೋಡಿ, ಕಾಯಿ ತುರಿದು ಕಾಯಿ ತುರಿಯನ್ನು ಹಾಕ್ತಾ ಇದ್ದೀನಿ. ನಂತರ ಆಗಲೇ ನೋಡಿದ ಪ್ರಕಾರ ಏಲಕ್ಕಿಯನ್ನು ಆ್ಯಡ್ ಮಾಡ ಮಾಡ್ಕೊಳ್ತಾ ಇದ್ದೀನಿ. ಏಲಕ್ಕಿ ಮತ್ತು ಕಾಯಿ ತುರಿ ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ನಂತರ ಗೋಧಿ ಹಿಟ್ಟು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡ ನಂತರ ಒಂದು ಐದು ನಿಮಿಷ ನೆನೆಯಲು ಬಿಟ್ಟಾಗ ಆನಂತರ ಈ ರೀತಿ ಚಪಾತಿ ಯಾವ ರೀತಿ ತಿಕ್ಕೊಳ್ತೀವೋ ಆ ರೀತಿ ತಿಕ್ಕೊಳ್ಬೇಕು ಸ್ನೇಹಿತರೆ. ನೀವು ದೊಡ್ಡ ಸೈಜ್ನಲ್ಲೇ ತಿಕ್ಕೊಂಡ್ರೆ ತುಂಬಾ ಜಾಸ್ತಿ ಆಗುತ್ತೆ ಅವು, ಅಂದರೆ ಪದರುಗಳು. ನೀವು ನೋಡ್ತಾ ಇರೋ ಇರೋ ಪ್ರಕಾರ ನಾನು ದೊಡ್ಡದಾಗಿ ತಿಳ್ಕೊಳ್ತಾ ಇದ್ದೀನಿ. ಒಂದು ಇದು ಇದಾದಮೇಲೆ ಒಂದು ಚಾಕು ಅಥವಾ ಚಮಚ ಸಹಾಯದಿಂದ ನೀವು ಈ ರೀತಿ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಈ ರೀತಿ ಕಟ್ ಮಾಡಿ ನಂತರ ಅದನ್ನು ನೀವು ಪ್ಲೇಟ್ನಲ್ಲಾದರೂ ಹಾಕ್ಕೋಬೋದು. ನಾನು ಮರದಲ್ಲೇ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮರದಲ್ಲಿ ಏಕೆಂದರೆ ಅಂಟ್ಕೊಳ್ಳೋದಿಲ್ಲ ಅಂತ ನಾನು ಮರದಲ್ಲೇ ಹಾಕ್ಕೊಂಡೆ. ಇನ್ನೊಂದು ನೋಡಿ ಸ್ನೇಹಿತರೆ, ಆರೋಗ್ಯ ನಮ್ಮ ನಮ್ಮ ನಾವು ಆರೋಗ್ಯನ ಕಾಪಾಡಿದರೆ ಆರೋಗ್ಯ ನಮ್ಮನ್ನು ಕಾಪಾಡುತ್ತೆ ಸ್ನೇಹಿತರೆ. ಏಕೆಂದರೆ ನಾವು ಅದನ್ನ ಈ ತರಕಾರಿ, ಹಣ್ಣು ಈ ರೀತಿ ಮನೆಗಿರೋ ಊಟನ ತಿಂದರೆ ನಾವು ಆರೋಗ್ಯವಂತರಾಗಿ ಜೀವನ ಮಾಡ್ಬೋದು. ನಂತರದಲ್ಲಿ ಈ ರೀತಿ ನೋಡಿ ಸ್ನೇಹಿತರೆ, ನಾವು ತಿಕ್ಕೊಂಡಾದ ನಂತರ ಎಲೆಗಳನ್ನು ಈ ಪಾಕದಲ್ಲಿ ಹಾಕಬೇಕು ಸ್ನೇಹಿತರೆ. ಈ ಪಾಕದಲ್ಲಿ ಹಾಕಿದ ನಂತರ ಒಂದು ಐದು ಹತ್ತು ನಿಮಿಷ ಕುದಿಸಿದರೆ ಈ ರೀತಿ ಆಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ತುಂಬಾ ರುಚಿಯಾದ ಕಡುಬು ಅಂತ ಮನೆಯಲ್ಲಿ ಮಾಡ್ಕೊಳ್ಳಿ, ತಿನ್ನಿ, ಚೆನ್ನಾಗಿರಿ.